ನಮಸ್ಕಾರ, welcome back to R K Janapada YouTube channel. ಇದು ನಂದು ಎರಡನೇ ವಿಡಿಯೋ ಬ್ಲಾಗು. ಫಸ್ಟ್ನೇ ವಿಡಿಯೋ ಅಲ್ಲಿ ಅಷ್ಟೇನು ಹೇಳ್ಕೊಳಕ್ಕಾಗಲಿಲ್ಲ. ಆ್ಯಕ್ಚುಲಿ ಫಸ್ಟ್ನೇ ವಿಡಿಯೋ ಅಂದರೆ ಭಯ ಭಯ ಇರುತ್ತಲ್ಲ ಎಲ್ರಿಗೂ, ಹಂಗಾಗಿ ನಾವು ಈ ಯೂಟ್ಯೂಬು ಪ್ರಾರಂಭ ಮಾಡಿದ್ದು, ನನ್ನ ಚಾನಲ್ ಕ್ರಿಯೇಟ್ ಮಾಡಿದ್ದು ಮೂರು ವರ್ಷದ ಹಿಂದೆ. ಬಟ್ ಇವಾಗ ಶಾರ್ಟ್ ವಿಡಿಯೋ ಮಾಡಬೇಕು ಯೂಟ್ಯೂಬಲ್ಲಿ, ಶಾರ್ಟ್ ವಿಡಿಯೋ ಸ್ಟಾರ್ಟ್ ಮಾಡಿದ್ವಿ. ಒಮ್ಮೆ ಒಮ್ಮೆಗ್ಲೇ ಲಾಂಗ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆಗಲಿಲ್ಲ ಅಂದರೆ ಅದೇ ಲವ್ ಮ್ಯಾರೇಜ್ ಆಯಿತು. ಆಮೇಲೆ ಇರುತ್ತೆ ಅಲ್ಲ, ಲವ್ ಮ್ಯಾರೇಜ್ ಅಂದಮೇಲೆ ಪ್ರಾಬ್ಲಮ್ಸು ಇವು. ಆಮೇಲೆ ಒಂದು ಮಗು ಆಯಿತು, ಮತ್ತು ಹೆಣ್ಮಗು, ಅವಳ ಹೆಸ್ರು ಗಗನ ಅಂತ. ನಾನು ಏನು ಹೇಳಕ್ಕೆ ಹೋಗ್ತೀನಂದರೆ, ಇನ್ಸ್ಟಾಗ್ರಾಮಲ್ಲಿ ನಾನು ಇದಕ್ಕಿಂತ ಮುಂಚೆ, ಯೂಟ್ಯೂಬಿಗೆ ಬರ್ಲಕ್ಕಿಂತ ಮುಂಚೆ ಒಂದು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡ್ತಿದ್ದೆ. ನಮ್ಮ ವೈಫನ್ನು ಕರ್ಕೊಂಡು ಕಾಮಿಡಿ ವಿಡಿಯೋ. ಕಾಮಿಡಿ ವಿಡಿಯೋ ಅಂದರೆ ಅಷ್ಟೇನು ಜಾಸ್ತಿ ಮಾಡಿಲ್ಲ, ಒಂದು ಹತ್ತರಿಂದ ಹದಿನೈದು ವಿಡಿಯೋ ಅಷ್ಟೇ ಬಿಟ್ಟಿದ್ದೀನಿ. ಬಿಟ್ಟಿದ್ದೀನಲ್ಲ, ಅಲ್ಲಿನ ಇನ್ನೂ ಇನ್ಸ್ಟಾಗ್ರಾಮಲ್ಲೇ ಚೆನ್ನಾಗಿ ಬೆಳಿಬೇಕು, ಆದರೆ ಆಮೇಲೆ ಯೂಟ್ಯೂಬಿಗೆ ಬರ್ಬೇಕನ್ನೋ ಪ್ಲ್ಯಾನ್ ಇತ್ತು. ಸಡನ್ನ ಏನಾಯ್ತು ಅಂದರೆ, ಹೇಳಬಾರ್ದು, ಅವ್ರ ಹೆಸರು ಹೇಳಲ್ಲ, ಮೆನ್ಷನ್ ಮಾಡೋಲ್ಲ, ನಮ್ಮ ರಿಲೇಟಿವ್ ಒಟ್ಟಿನಲ್ಲಿ. ರಿಲೇಟಿವ್ ಏನು ಮಾಡ್ದ ಅಂದರೆ, ಕಮೆಂಟು ಬ್ಯಾಡು ಅಲ್ಲ, ಈ ಕಡೆ ಖುಷಿ ಪಡೋ ಅಲ್ಲ, ಏನು ನಗಬೇಕು ಅಳ್ಬೇಕು ಅನ್ನೋ ಕಮೆಂಟು ಮಾಡ್ದ. ಒಂದು ವಿಡಿಯೋ ಮಾಡಿದರೆ ಏನು ಓಕೆ, ಎರಡು ವಿಡಿಯೋ ಮಾಡಿದರೂ ಓಕೆ. ಆಮೇಲೆ ಒಂಥರ ಮನಸ್ಸಿಗೆ ಫೀಲ್ ಆಯ್ತು ನನಗೆ. ನಮ್ಮ ವೈಫಿಗೂ ತೋರಿಸಿಲ್ಲ ಕಮೆಂಟು. ಆಮೇಲೆ ನಾನೇ ಡಿಲೀಟ್ ಮಾಡಿಬಿಟ್ಟೆ, ಸುಮ್ಮನೆ ಯಾಕೆ ಮತ್ತೆ ಇವಳು ಬೇಜಾರು ಮಾಡ್ಕೊತಾಳೆ, ಮತ್ತು ಅದರಲ್ಲೂ ನಮ್ಮ ರಿಲೇಟಿವ್ ಹುಡುಗ. ನಿಜ ಕಣ್ರಿ, ನಮ್ಮ ರಿಲೇಟಿವ್ರು ಮನೆಯವರು, ಅವು ಮನೆಯವರು ಅಂದರೆ ಸಂಬಂಧಿಕರು ಇರ್ತಾರಲ್ಲ ಅವರು, ಅವ್ರು ಏನು ಮಾಡಿಬಿಡ್ತಾರೆ, ಕಾಲು ಎಳಿತಾರೆ ಫಸ್ಟ್ ಆಫ್ ಆಲ್. ಬೇರೆಯವ್ರು ಯಾರು ಎಳೆಯಲ್ಲ, ಏ ಏನೋ ಒಂದು ಮಾಡ್ಕೊಂಡು ಹೋಗ್ತಿರ್ತಾರೆ, ಹೋಗ್ಲಿ ಬಿಡು ಅಂತ ಅನ್ಕೊಂತಾರೆ. ಇವನೇನು ಮಾಡ್ದ, ಬ್ಯಾಡ್ ಕಮೆಂಟ್ ಮಾಡ್ದ. ಹಂಗಾಗಿ ನನಗೆ ಒಂಥರ ಆಯ್ತು, ಇದೇನಪ್ಪ ಹಿಂಗೆ ಮಾಡ್ತಿದ್ದಾನೆ ಇವನು, ಅವನಿಗೇನು ಅನ್ಸತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ನಮಗಂತೂ ತುಂಬ ಹರ್ಟ್ ಆಯಿತು. ಆ ಕಮೆಂಟು ಹೇಳೋಕ್ಕೂ ಇದಾಗುತ್ತೆ. ಹಂಗಾಗಿ ನನಗೆ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಪೋಸ್ಟ್ ಮಾಡ್ಬೇಕಂದ್ರೇ ಒಂಥರ ಆಗುತ್ತದೆ. ಏನು ಮಾಡೋದು ಅಂತ ಒಂದು two week or three week time ತೊಗೊಂಡ್ವಿ. ಆಮೇಲೆ ಯೂಟ್ಯೂಬನ್ನು ಮಾಡೋಣ ಅಂತ ಅಂದ್ಕೊಂಡು ಮತ್ತೆ ಶಾರ್ಟ್ ವಿಡಿಯೋ ಮಾಡಿದೆ ನಾನು. ಶಾರ್ಟ್ ವಿಡಿಯೋ ಅಲ್ಲಿ ಮಾಡಿದ್ರು ನಿಮ್ಮ ತುಂಬ ವ್ಯೂಸು ಇಷ್ಟು ಬೇಗ ಇಷ್ಟು ಆಗುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ನಮ್ಮ ಫ್ರೆಂಡ್ ಸರ್ಕಲಲ್ಲಿ ತುಂಬ ಮಾಡ್ತಿದ್ದಾರೆ, ಬಟ್ ಅವ್ರದ್ದು ತುಂಬ ಮೂರು ವರ್ಷ ಎರಡು ವರ್ಷ ಆ ರೀತಿ ಮಾಡ್ತಿದ್ರು, ನಮ್ಮಷ್ಟು ವ್ಯೂಸ್ ಬಂದಿಲ್ಲ. ಅದು ನನಗೆ ಖುಷಿ ಆಗುತ್ತೆ, ಅವ್ರದ್ದು ಬೇಗ ಬೆಳೀಲಿ. ನಾನು ಅಕಸ್ಮಾತ್ ಆಫ್ Monetization ಅಂತ ಆಗುತ್ತೆ ಯೂಟ್ಯೂಬಲ್ಲಿ. ಆಫ್ Monetization ಆದರೆ ಅದೇನು ಗೊತ್ತಾ, ತ್ರೀ ಮಿಲಿಯನ್ ವ್ಯೂಸು ಕಂಪ್ಲೀಟ್ ಮಾಡ್ಬೇಕು, ಅಥವಾ ಲಾಂಗ್ ವಿಡಿಯೋ ನಾಲ್ಕು ಮೂರು ಸಾವಿರ ಸಾರಿ ಮೂರು ಸಾವಿರ ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು ಅಂದರೆ ನಿಮ್ಮದು ಆಫ್ Monetization ಆಪ್ಷನ್ ಆನ್ ಆಗುತ್ತೆ, ಓಕೆನಾ. ಅದಾದಮೇಲೆ ಅದು ಮಾಡಿದ ನಂದು ನಂದು ಆಗೋಕ್ಕೆ ಇನ್ನೂ ಒಂದು ಟೂ ತ್ರೀ ಮಂತ್ ಹಿಡಿಬೋದು ನನ್ನ ಪ್ರಕಾರ. ಶಾರ್ಟ್ ವಿಡಿಯೋವೇ ಮಾಡ್ತಿದ್ದೀವಿ ಜಾಸ್ತಿ, ಲಾಂಗ್ ವಿಡಿಯೋ ಮಾಡಿಲ್ಲ ನಾವು. ಇದು ಸೆಕೆಂಡ್ ವಿಡಿಯೋ ನಂದು. ನಮ್ಮ ಸಬ್ಸ್ಕ್ರೈಬರ್ಸ್ ಆದರೆ ಗೊತ್ತಾಗಿರುತ್ತೆ.
ಏನಪ್ಪ ಈ ವಿಷಯ ಅಂತ ಹೇಳಕ್ಕೆ ಹೋಗುತ್ತೇನೆಂದರೆ, ಹಾಫ್ Monetization ಆದರೆ ಇವಾಗ ಯಾರು ಕಪಲ್ಸ್ ಇದ್ದೀರಾ ಅವರಿಗೆ ನಾನು ಮನೇಲಿ ಕುಂತ್ಕೊಂಡು ಹಾಫ್ ಜಸ್ಟ್ ಒಂದು ಹಾಫ್ ಆನ್ ಅವರ್ ಟೈಮ್ ಕೊಟ್ಟರೆ ಸಾಕು, ಯೂಟ್ಯೂಬಲ್ಲಿ Monetization ಆಪ್ಷನ್ ಆನ್ ಬ ಆನ್ ಆಗಿಬಿಟ್ರೆ ನಿಮ್ದು ಹಿಡಿಯೋರೇ ಇರೋಲ್ಲ ಯಾರು, ಹಿಡಿಯೋರು ಇರಲ್ಲ. ನಾನು ನನ್ನ ಕೈಲಾಸಿ ಎಷ್ಟು ಸಪೋರ್ಟ್ ಆಗುತ್ತೆ. ಹಾಫ್ Monetization ಆದರೆ ನಾನು ಒಂಥರ ಯೂಟ್ಯೂಬ್ ಮೆಂಬರ್ ಆದಂಗೆ. ಮೆಂಬರ್ ಅಂದರೆ ನಾನು ಇನ್ನೊಬ್ರನ್ನ ಕೊಲಬ್ ಮಾಡ್ಬೋದು. ಶಾರ್ಟ್ ವೀಡಿಯೋ ಮಾಡ್ತಿರ್ತಾರಲ್ಲ ಅವ್ರಿಗೆ ಕೊಲಬ್ ತೊಗೋಬೋದು ನಾನು. ಅಂದರೆ ಅದು ಜಾಯ್ನಿಂಗ್ ಇರುತ್ತೆ, ಮೇ ಬೇರೆ ಥರ ಪ್ರೊಸೆಸ್ ಇರುತ್ತೆ ಅದು. ನಂದೇನಾನ ಆನ್ ಆಯ್ತಂದರೆ ನಿಮಗೆ ಜಾಯ್ನ್ ಆಗಿ ಅಂತೀನಿ ನಾನು. ಆಮೇಲೆ ಲಾಂಗ್ ವೀಡಿಯೋ ಮಾಡ್ತೀನಿ ನೆಕ್ಸ್ಟು. ಅದು ಜಾಯ್ನ್ ಆದರೆ ನೀವು ನಾನು ಕೊಲಬ್ ತೊಗೊತೀನಿ ನಿಮ್ಮ ವೀಡಿಯೋನ. ಕೊಲಬ್ ತೊಗೊಂಡು ನಮ್ಮ ಸಬ್ಸ್ಕ್ರೈಬರ್ಸು ವ್ಯೂಸ್ ಹೋಗುತ್ತೆ, ಮತ್ತು ನಿಮ್ಮ ಸಬ್ಸ್ಕ್ರೈಬರ್ಸ್ ಇರ್ತಾರಲ್ಲ ಅವ್ರದ್ದು ವ್ಯೂಸ್ ಹೋಗುತ್ತೆ, ಪ್ಲಸ್ ಆಗುತ್ತೆ. ಅಂದರೆ ನೀವು ಇನ್ನೂ ಬೆಳೆಯೋಕ್ಕೆ ಇವಾಗ ಆರು ತಿಂಗಳ ಟೈಮ್ ತೊಗೊಂಡ್ರೆ ಮೂರೇ ತಿಂಗಳಲ್ಲಿ ಬೆಳಿತೀರ. ಹಂಗಂತ ನಾನು ಇವಾಗ ಯಾರ್ದು ಕೊಲಬ್ ತೊಗೊಳೋ ಗೊತ್ತಿಲ್ಲ, ಜಾಯ್ನೂ ಆಗಿಲ್ಲ, ನಂದೇ ವೀಡಿಯೋ ಓಡ್ತಿದ್ದೆಲ್ಲ. ಹಂಗಾಗಿ ಯಾರ್ದು ಕೂಡ ಇಂಡಿಪೆಂಡೆಂಟಾಗಿ ಬೆಳಿಬೇಕು ಅಂದ್ಕೊಂಡೀನಿ. ಜಾಯ್ನ್ ಆದರೆ ಒಬ್ಬರದ್ದು ಆಗ್ತೀನಿ, ಇನ್ನೊಂದು ಸ್ವಲ್ಪ ದಿನ ಹೋಗಲಿ. ಇವಾಗೇನು one M one million views ಹೋಗೋಕ್ಕೆ ಎಷ್ಟೇನು ದಿನ ಬೇಕಾಗಿಲ್ಲ, ಜಾಸ್ತಿ ದಿನ ಏನು ಬೇಡ, ಬೇಗ ಬೆಳಿಬೋದು ನಿಮ್ಮಿಂದ ಸಪೋರ್ಟಿಂದ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹೇಳ್ಬೇಕಂದ್ರೆ ತುಂಬ ಇಷ್ಟು ಆಗತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ ನಾನು. ಮತ್ತು ಫ್ರೆಂಡ್ಸ್ ಸರ್ಕಲಲ್ಲಿ ಕೇಳ್ತಿದ್ರಿ, ಏ ಏನೋ ಮಚ ದುಡ್ಡು ಬರುತ್ತೇನಾ ಅಂಥವೇನಿಲ್ಲ ಇವಾಗ ಸದ್ಯಕ್ಕೆ. ದುಡ್ಡು ಬರುವಷ್ಟು ಇನ್ನೂ ಲೇಟ್ ಆಗುತ್ತೆ. ನಾ ಹಾಫ್ Monetization ಆದಮೇಲೆ ನೀವು ಜಾಯಿನ್ ಆಯ್ತರ, ಅದರಿಂದ ಒಂದು ಸ್ವಲ್ಪ ಬರುತ್ತೆ. ಅದು ಹೆಂಗಂತ ನೆಕ್ಸ್ಟ್ ವೀಡಿಯೋ ಅಲ್ಲಿ ಫುಲ್ ವೀಡಿಯೋ ಮಾಡ್ತೀನಿ, ಅದರಲ್ಲಿ ಗೊತ್ತಾಗತ್ತೆ ನಿಮಗೆ. ನೆಕ್ಸ್ಟ್ ಫುಲ್ Monetization ಆದಮೇಲೆ ಬರುತ್ತೆ. ಯೂಟ್ಯೂಬು ತುಂಬ ಬರುತ್ತೆ, ಬಟ್ ಇನ್ಸ್ಟಾಗ್ರಾಮಿಂದ ಒಂದು ರೂಪಾಯಿ ಬರೋಲ್ಲ. ಇನ್ಸ್ಟಾಗ್ರಾಮಲ್ಲಿ ಬೇಕಂದರೆ ಮತ್ತೆ ಕೊಲಬ್ ತೊಗೋಬೇಕಾಗುತ್ತೆ, ಪ್ರೊ ಬ್ರ್ಯಾಂಡ್ ಪ್ರಮೋಷನ್ ಮಾಡಬೇಕಾಗುತ್ತೆ, ಅದರಿಂದ ದುಡ್ಡು ಬರುತ್ತೆ ಹೊರತು ಇನ್ಸ್ಟಾಗ್ರಾಮ್ನವರು ಒಂದು ರೂಪಾಯಿ ಬಿಡ ಬಿಡಲ್ಲ, ಕೊಡಲ್ಲ ಅಂತ ಅರ್ಥ. ಇಷ್ಟೊತ್ತು ನನ್ನ ಎರಡು ಮಾತುಗಳನ್ನು ಕೇಳಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. Thank you so much ನಿಮ್ಮ ಟೈಮ್ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕೆ. ಎಲ್ರಿಗೂ ನಮಸ್ಕಾರ.